ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣ ಭದ್ರ ಮೃತ್ಯು ಮೃತ್ಯೋ ನಮಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮಕರ ರಾಶಿಯವರಿಗೆ ರವಿ ಬುಧರ ಸಂಯೋಗದಿಂದ ಗೌರವ ಪ್ರತಿಷ್ಠೆಗಳು ಖ್ಯಾತಿಗಳು ಗಳಿಸುವಂಥ ಯೋಗ ಚೆನ್ನಾಗಿದೆ, ಒಳ್ಳೆ ಗೌರವ ಕೊಡ್ತಾರೆ. ಸರ್ಕಾರದ ಹಾಗೂ ಉದ್ಯೋಗದಲ್ಲಿ ಉನ್ನತ ಅಧಿಕಾರಗಳು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ವಿದ್ಯಾರ್ಥಿಗಳಂತೂ ಉತ್ತಮ ವ್ಯಾಸಂಗ ಮಾಡಿ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡ್ಕೊತೀರಿ. ವಿದ್ಯೆಯನ್ನು ಪೂರ್ಣ ಮಾಡಿಕೊಳ್ಳುವಂಥ ಯೋಗ ಬಹಳ ಚೆನ್ನಾಗಿದೆ. ರವಿ ಬುಧರ ಯೋಗದಿಂದ ವಾಹನ ಕೊಂಡುಕೊಳ್ಳುವಂಥ ಯೋಗ, ಮುದ್ರಾ ಅಧಿಕಾರ, ವಿಶೇಷವಾಗಿ ದೊಡ್ಡ ಅಧಿಕಾರ ಹಾಗೂ ಉತ್ತಮ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಪತ್ನಿ ಪತಿ ಪುತ್ರರ ಅಭಿವೃದ್ಧಿ, ವಿಶೇಷವಾಗಿ ಮನೆಯಲ್ಲಿ ಕುಟುಂಬ ಅಭಿವೃದ್ಧಿ ಅಂತ ಹೇಳ್ಬೋದು. ಮತ್ತು ಅಧಿಕಾರಗಳು ಬದಲಾಗುವಂಥ ಚಾನ್ಸ್ ಇರ್ತದೆ, ಉದ್ಯೋಗಗಳನ್ನು ಬದಲಾವಣೆ ಮಾಡ್ಕೋಬೋದು. ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಇರ್ತದೆ. ಮತ್ತು ಹಿರಿಯರ ಆಸ್ತಿಯು ಲಭ್ಯವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕುಜನಿಂದ ವಿಪರೀತ ಕೋಪ ಜಾಸ್ತಿ ನಿಮಗೆ. ಕುಜನ ದೃಷ್ಟಿ ಚೆನ್ನಾಗಿಲ್ಲ, ಕುಜನ ಒಂದು ಫಲ ಚೆನ್ನಾಗಿಲ್ಲ. ಹಾಗಾಗಿ ವಿಪರೀತ ಕೋಪ, ಹಠಮಾರಿತನ, ದುಡಿಮೆ, ಎಷ್ಟು ದುಡಿಮೆ ಮಾಡಿದ್ರೂ ಪ್ರಯೋಜನ ಆಗಲ್ಲ, ಎಷ್ಟು ಸಂಪಾದನೆ ಮಾಡಿದ್ರೂ ತೊಂದರೆಗಳಾಗ್ತದೆ ಕುಜನಿಂದ. ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಇವೆಲ್ಲ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗ್ತದೆ, ಇವೆಲ್ಲ ಕುಜ ಮಾಡುವಂತಹ ವಿಚಾರ. ಭೂಮಿ, ಮನೆ, ಆಸ್ತಿಗಳನ್ನು ಅವನೇ ಕೊಡ್ತಾನೆ, ಕುಜನೇ ಸಂಪಾದನೆ ಮಾಡಿಕೊಡ್ತಾನೆ, ಅಲ್ಪ ಸಂಪಾದನೆ ಮಾಡಿಕೊಡ್ತಾನೆ, ಸ್ವಲ್ಪ ಅನುಕೂಲವಾಗುವ ಚಾನ್ಸ್ ಇರ್ತದೆ. ಮಕ್ಕಳ ವಿಷಯದಲ್ಲಿ ಏನೋ ಒಂಥರ ನೋವಿರ್ತದೆ, ಏನು ಮಾಡಿದ್ರೂ ಮಕ್ಕಳ ಅಭಿವೃದ್ಧಿ ಆಗಲ್ಲ, ಏನೋ ದುಷ್ಟ ಬುದ್ಧಿಗಳು ದುಷ್ಟ ವಿದ್ಯೆ ಮಾಡ್ಕೊಂಡ್ಬಿಡ್ತವೆ, ಹಾಗಾಗಿ ತೊಂದರೆಗಳು ಅನುಭವಿಸ್ತಾರೆ. ಮತ್ತು ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತೀರಿ ಅವರಿಗೆ ವಿಶೇಷವಾದ ಗುರುಬಲ ಬಂದಿದೆ ಇವಾಗ, ಒಳ್ಳೆ ವಧುವರರು ಸಿಗುವಂಥ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಇರೋ ಉದ್ಯೋಗನೇ ನೆಮ್ಮದಿಯಾಗಿ ಮಾಡ್ಕೊಂಡಿರಬೇಕು. ಇರೋ ಆ ಉದ್ಯೋಗ ನೆಮ್ಮದಿ ಸಿಗತ್ತೆ, ಅಲ್ಲೇ ಉದ್ಯೋಗವನ್ನು ಮಾಡ್ಕೊಂಡಿರಬೇಕಾಗ್ತದೆ. ಮತ್ತು ಬುಧನ ಅನುಗ್ರಹ ಚೆನ್ನಾಗಿದೆ. ಬುಧಾಗ ಶನಿ ಯಾವಾಗಲೂ ಮಿತ್ರತ್ವ ಚೆನ್ನಾಗಿರೋದ್ರಿಂದ ವ್ಯಾಪಾರಿಗಳಿಗೆ ಉತ್ತಮ ಸಂಪಾದನೆಗಳಾಗುವಂಥ ಯೋಗ ಚೆನ್ನಾಗಿದೆ, ಮಾಡ್ಬೋದು. ನೀವು ನಂಬಿದವರಿಂದ, ನೀವು ಯಾರು ನಂಬಿರ್ತೀರಿ ಅಂತಹವರಿಂದ ಸಹ ನಿಮಗೆ ಗೌರವ ಕೀರ್ತಿಗಳು ಲಭಿಸ್ತದೆ. ನೋಡಿ, ನೀವು ನಂಬಿದವರೆಲ್ಲ ಮೋಸ ಮಾಡ್ತೀರಿ ಕೆಲವರಲ್ಲಿ. ಈ ಸರಿ ಇವಾಗ ಹಂಗಿಲ್ಲ, ಈ ತಿಂಗಳಲ್ಲಿ ನಿಮ್ಮ ಮೇಲೆ ಒಳ್ಳೆ ಭರವಸೆ ಇಟ್ಕೊಂಡು ನಿಮಗೆ ಗೌರವವನ್ನು ಕೊಡ್ತಾರೆ. ಮತ್ತು ತೀರ್ಥಯಾತ್ರೆಯನ್ನು ಮಾಡುವಂತಹ ಚಾನ್ಸಸ್ ಇದೆ. ಮತ್ತು ಯಾಗ ಯಜ್ಞಗಳನ್ನು ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ. ಮನೆಯೊಳಗೆ ಶುಭ ಕಾರ್ಯಗಳು, ಮನೆಯೊಳಗೆ ದೇವತಾ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ, ಮಾಡಿ. ಮತ್ತು ಸಾಲಗಾರರಿಂದ ಸಹ ನೀವು ಯಾರು ಸಾಲ ಸಾಲ ತೊಗೊಂಡಿದ್ದೀರಲ್ಲ ಅವರು ಸಹ ನಿಮ್ಮ ಸಹಾಯಕ್ಕೆ ನಿಲ್ತಾರೆ. ಇವಾಗ ಸಾಲಗಾರರಿಂದ ಸಹಾಯ ಸಿಗೋದು ನೋಡಿ, ಇವೆಲ್ಲ ಒಳ್ಳೆಯ ಫಲಗಳಿವೆಲ್ಲ, ಇದನ್ನು ಬಳಸ್ಕೋಬೇಕು. ಮತ್ತು ಬ್ಯಾಂಕ್ಗಳಿಂದ ಸಹ ವಿಶೇಷವಾಗಿ ಸಾಲ ಸಾಲಗಳು ಲಭ್ಯವಾಗ್ತದೆ. ಫೈನಾನ್ಸ್ ಕಂಪ್ನಿಗಳಿಂದ ಸಹ ನಿಮಗೆ ಸಾಲ ಸಿಗ್ತದೆ. ಆ ಸಾಲ ಸಿಗ್ತದೆ ಹೆಂಗೆ ನಂಗೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಸರಿಯಾದ ಅಭಿವೃದ್ಧಿಗೆ ಏಳಿಗೆಗೆ ಏನು ಬೇಕೋ ಅದಕ್ಕೆ ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಕೋರ್ಟು ತಕರಾರು ಹಾಗೂ ಹಣದ ವಿಷಯದಲ್ಲಿ ನಾನಾ ರೀತಿ ಕಷ್ಟಗಳುಂಟಾಗ್ತದೆ. ಕೋರ್ಟ್ ವ್ಯವಹಾರಕ್ಕೆ ಹೋಗಬೇಡಿ, ಯಾರಿಗೋ ಜಾಮೀನು ಕೊಡಬೇಡಿ, ಯಾರಿಗೋ ಸೈನ್ ಹಾಕೋಕ್ಕೆ ಹೋಗಬೇಡಿ. ಇದರಿಂದ ಭಾಳ ಕಷ್ಟ ಅನುಭವಿಸ್ತೀರಿ. ಹಾಗಾಗಿ ಮತ್ತು ಇದರಿಂದ ಆರೋಗ್ಯವನ್ನು ಕೆಡಿಸ್ಕೊಂಡು ಭಾಳ ಕಷ್ಟಕ್ಕೆ ಬೀಳ್ತೀರಿ. ಭಾಳ ಎಚ್ಚರವನ್ನು ವಹಿಸ್ಕೋಬೇಕಾಗ್ತದೆ ಮಕರ ರಾಶಿಯವರು. ನಿಮ್ಮ ಪತ್ನಿಯ ಆರೋಗ್ಯದಲ್ಲಿಯೂ ಸ್ವಲ್ಪ ಖರ್ಚುಗಳು ಹೆಚ್ಚಾಗ್ತದೆ, ಡಾಕ್ಟ್ರು ಕೊಡಬೇಕಾಗ್ತದೆ, ವಿಶೇಷ ಖರ್ಚುಗಳಾಗ್ತದೆ. ಆರೋಗ್ಯ ಕೆಡಿಸ್ಕೊಂತಾರೆ ನಿಮ್ಮ ಮನೆಯವರು, ಬಹಳ ಹುಷಾರಾಗಿರಬೇಕಾಗ್ತದೆ. ಧಾರ್ಮಿಕ ವಿಚಾರದಲ್ಲಿ ಪ್ರಚಾರ ಮಾಡಿ ಅದರಿಂದನೂ ಸಹ ಗೌರವ ಸಿಗ್ತದೆ. ಧರ್ಮ ಕಾರ್ಯ ಪ್ರಚಾರ ಮಾಡೋಕ್ಕೆ ಹೋಗ್ತೀರಿ, ಧರ್ಮ ಕಾರ್ಯ ಸಹಾಯ ಮಾಡ್ತೀರಿ, ಅದು ಒಳ್ಳೆ ಗೌರವ ಸಿಗ್ತದೆ ನಿಮಗೆ. ಪತ್ರ ವ್ಯವಹಾರದಲ್ಲಿ ಬಹಳ ತೊಂದರೆಗಳಿರ್ತದೆ, ಬಹಳ ಹುಷಾರಾಗಿದ್ದೀರಿ. ಯಾವುದೇ ಪೇಪರ್ ಏನೇ ವ್ಯವಹಾರ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕಾಗ್ತದೆ. ಮತ್ತು ಜೀವನದಲ್ಲಿ ಯಾರ ಹಂಗೂ ಇಲ್ಲಪ್ಪ, ನನ್ನ ಪಾಡ ನಾನು ದುಡ್ಕೊಂಡು ನಾನು ನೆಮ್ಮದಿಯಾಗಿರ್ತೀನಿ ಅನ್ನೋದು ಈ ತಿಂಗಳಲ್ಲಿ ನೀವು ನೋಡ್ತೀರಿ. ಮತ್ತು ಧಾರ್ಮಿಕ ಜೀವನವನ್ನು ನಡೆಸುವಂಥ ಯೋಗ ಚೆನ್ನಾಗಿದೆ. ಕುಟುಂಬದಲ್ಲಿ ಹಣದ ಉಬ್ಬರಗಳದ್ದು ಜಾಸ್ತಿ ಆಗ್ತದೆ, ಹಣ ತಪ್ಪು ತಾಪತ್ರ ಏರುಪೇರಾಗ್ತದೆ ಕೆಲವು ವಿಚಾರದಲ್ಲಿ. ಹಾಗಾಗಿ ಸ್ವಲ್ಪ ಎಮರ್ಜೆನ್ಸಿ ಹಣವನ್ನು ಎತ್ತಿಟ್ಕೊಂಡಿರಬೇಕು ನೀವು. ಯಾವ ಟೈಮಲ್ಲಿ ಏನು ತೊಂದರೆ ಬರ್ತದೆ ಹೇಳಿಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಎಮರ್ಜೆನ್ಸಿ ಹಣವನ್ನು ಎತ್ತಿಟ್ಕೊಂಡಿದ್ರೆ ಭಾಳ ಒಳ್ಳೆಯದಾಗ್ತದೆ. ಉದ್ಯೋಗದಲ್ಲಿ ಭಾಳ ಎಚ್ಚರ ನಡ್ಕೊಳ್ಳಿ. ಒಂದು ಅಚಾತುರ್ಯ ಆಗುವ ಚಾನ್ಸಸ್ ಇರ್ತದೆ. ಆ ಅಚಾತುರ್ಯದಿಂದ ತೊಂದರೆ ಸೇರ್ಕೊಂಡ್ಬಿಡ್ತೀರಿ. ಭಾಳ ಎಚ್ಚರವನ್ನು ವಹಿಸ್ಕೋಬೇಕು ಮಕರ ರಾಶಿಯವರು. ಈ ರಾಶಿಯವರಿಗೆ ವಿಪರೀತ ಕೋಪ, ಹಠ, ಜೋರು ಮಾತಾಡುವಂಥದ್ದು, ಮಾತಿನಲ್ಲಿ ನಿಗಾನೇ ಇರಲ್ಲ, ಹೆಂಗನಂಗೆ ಮಾತಾಡ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸುಳ್ಳು ಚೆನ್ನಾಗಿ ಹೇಳ್ತೀರ. ಆ ಸುಳ್ಳು ಹೇಳಿ ಹೇಳಿ ಸಿಗಾಕೊಂತಾರೆ ಲೈಫಲ್ಲಿ. ಆದಷ್ಟು ಅದೆಲ್ಲ ಮಾಡೋಕ್ಕೆ ಹೋಗಬೇಡ್ರಿ, ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮತ್ತು ಯಾರು ಈ ಮಕರ ರಾಶಿ ಇರುತ್ತೆ ಅವರು ಮದ್ಯಪಾನ ವ್ಯಾಪಾರ ಮಾಡುವಂತಹವರು ಮತ್ತು ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಅಧಿಕ ಧನ ಲಾಭಗಳಾಗ್ತದೆ. ಯಾರು ಬಾರ್ಗಳು ನಡೆಸ್ತಾ ಇದ್ದೀರಲ್ಲ ಇವ್ರಿಗಂತೂ ಒಳ್ಳೆ ವ್ಯಾಪಾರಗಳಾಗುವಂಥ ಚಾನ್ಸಸ್, ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ವ್ಯಾಪಾರವನ್ನು ಮಾಡ್ತೀರಿ. ಮತ್ತು ಗುಪ್ತವಾಗಿ ನಾನಾ ವಿಚಾರವನ್ನು ತಿಳ್ಕೊತೀರ ಮಕರ ರಾಶಿಯವರು ಸುಮ್ಮನಿರಲ್ಲ, ಒಬ್ರಿಗೊಬ್ರಿಗೆ ಹೇಳ್ತೀರ ಹೋಗಿ, ಇದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಎಲ್ಲರ ವಿಚಾರ ನಿಮಗೆ ಗೊತ್ತಿರ್ತದೆ, ನೀವು ಇಟ್ಕೊಳ್ಳಿ ಅಷ್ಟೇ. ಒಬ್ಬರಿಂದ ಒಬ್ಬರಿಗೆ ಹೇಳೋಕ್ಕೆ ಮಾತ್ರ ಹೋಗಬೇಡಿ, ಇದನ್ನು ಭಾಳ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಡ್ತೀರಿ.
ಯಾರು ಬಾರ್ ನಡೆಸ್ತಾ ಇದ್ದೀರಿ, ಕ್ಲಬ್ಗಳು ನಡೆಸ್ತಾ ಇದ್ದೀರಿ, ಪಬ್ಗಳು ನಡೆಸ್ತಾ ಇದ್ದೀರಿ, ದ್ಯೂತ ಕೇಂದ್ರ ನಡೆಸ್ತಾ ಇದ್ದೀರಿ, ಇವರಿಗೆಲ್ಲ ಒಳ್ಳೆ ವ್ಯಾಪಾರ. ಇವಾಗ ಬೇಕಾದಷ್ಟು ವ್ಯಾಪಾರಗಳಾಗೋಗ್ತದೆ, ಇಮ್ಯಾಜಿನ್ ಮಾಡೋಕ್ಕಲ್ಲ ಮಕರ ರಾಶಿಯವರಿಗೆ ಅಷ್ಟೊಂದು ವ್ಯಾಪಾರವನ್ನು ಕೊಡ್ತಾನೆ ಈಗ. ಬಡ್ಡಿ ವ್ಯವಹಾರದಲ್ಲಿ ಹಾಗೂ ಲಾಟ್ರಿ ವ್ಯಾಪಾರ ಮಾಡುವಂಥವ್ರಿಗಂತೂ ವಿಶೇಷವಾಗಿ ಆಸಕ್ತಿ ತೋರಿಸ್ತೀರಿ. ಬಡ್ಡಿ ವ್ಯವಹಾರ, ದುಡ್ಡು ಕಾಸು ಕೊಡೋದು ಮಾಡೋಕ್ಕೆ ಹೋಗ್ತೀರಿ, ಭಾಳ ಎಚ್ಚರ ಇರಲಿ. ಆಹಾರ ವಿಚಾರದಲ್ಲಿ ಕೇರ್ಫುಲ್ಲಾಗಿರಿ, ಹೆಂಗಂದಂಗೆ ಊಟ ಮಾಡೋಕ್ಕೆ ಹೋಗಬೇಡಿ, ಎಲ್ಲಂದಲ್ಲಿ ಊಟ ಮಾಡೋಕ್ಕೆ ಹೋಗಬೇಡ್ರಿ, ಬಹಳ ಆರೋಗ್ಯ ತೊಂದರೆಗಳಾಗ್ತದೆ. ಇದರಿಂದ ಆರೋಗ್ಯ ಏರುಪೇರಾಗಿ ಬಹಳ ಕಷ್ಟ ಆಗುತ್ತೀರಿ ಹಾಗೂ ಭಾರಿ ಅಪಾಯಗಳಾಗ್ಬಿಡ್ತದೆ ಊಟದಿಂದ. ಹಾಗಾಗಿ ಊಟವನ್ನು ಆದಷ್ಟು ಇತಿಮಿತಿಯಲ್ಲಿ ಮಾಡೋದು ಬಹಳ ಉತ್ತಮ. ನಿಮ್ಮ ಆರೋಗ್ಯಕ್ಕೆ ಇಂಪ್ರೂವ್ಮೆಂಟಿಗೆ, ವ್ಯವಹಾರಗಳ ಇಂಪ್ರೂವ್ಮೆಂಟಿಗೆ, ಕೋಪತಾಪ ಕಡಿಮೆ ಮಾಡ್ಕೊಳ್ಳೋಕ್ಕೆ ಕುಜ ಮತ್ತು ಕೇತು ಶಾಂತಿನ ತಪ್ಪದೇ ಮಾಡ್ಕೋಬೇಕಾಗ್ತದೆ. ಯಾರು ಕುಜ ಮತ್ತು ಕೇತು ಶಾಂತಿನ ಮಾಡ್ಕೊತೀರಿ ಅಂಥವರಿಗೆ ಆರೋಗ್ಯದಲ್ಲಿ ಒಳ್ಳೆ ಫಲ ಬರ್ತದೆ ಮತ್ತು ಎಲ್ಲ ಕೆಲಸ ಕಾರ್ಯ ಶುಭವಾಗ್ತದೆ, ವ್ಯವಹಾರಗಳೆಲ್ಲ ಕೂಡಿ ಬರ್ತದೆ. ಹಾಗಾಗಿ ಮಕರ ರಾಶಿಯವರಿಗಂತೂ ಅಕ್ಟೋಬರ್ ತಿಂಗಳು ಬಹಳ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ನಮಸ್ಕಾರ.